ಭಾಗ್ಯವಂತರು ನಾವೇ ಭಾಗ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು. ತಾಯಿ ಮಮತೆಯ, ತಂದೆ ಪ್ರೀತಿಯ
ಪಡೆದ ನಾವುಗಳೇ ಪುಣ್ಯವಂತರು, ಇಂದು ನಾವುಗಳೇ ಪುಣ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು.
ಚಿನ್ನದ ಗೌರಿ ಕರುಣೆಯ ತೋರಿ, ಚಿನ್ನದ ಗೌರಿ ಕರುಣೆಯ ತೋರಿ, ಹರಸಲು ನಮ್ಮೆಲ್ಲರ
ಕಾಣದೆ ಗೌರಿ ಆತುರ ತೋರಿ, ಕಾಣದೆ ಗೌರಿ ಆತುರ ತೋರಿ, ಹುಡುಕುತ ಮಹೇಶ್ವರ ಬಂದ ಹಾಗಿದೆ.
ಶಿವನು ಪಾರ್ವತಿಯು ಒಂದಾಗಿ ಸೇರಿದ, ಶಿವನು ಪಾರ್ವತಿಯು ಒಂದಾಗಿ ಸೇರಿದ ಆನಂದ ಇಲ್ಲಿ ಅನುಬಂಧ, ನಮ್ಮ ಮನೆಯಲ್ಲಿ ತುಂಬಿರಲು ಎಂದೆಂದಿಗೂ. ಭಾಗ್ಯವಂತರು ನಾವೇ ಭಾಗ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು. ತಾಯಿ ಮಮತೆಯ, ತಂದೆ ಪ್ರೀತಿಯ ಪಡೆದ ನಾವುಗಳೇ ಪುಣ್ಯವಂತರು, ಇಂದು ನಾವುಗಳೇ ಪುಣ್ಯವಂತರು, ಭಾಗ್ಯವಂತರು ನಾವೇ ಭಾಗ್ಯವಂತರು.
ಸ್ನೇಹದಿ ಬಂದೆ ಪ್ರೀತಿಯ ತಂದೆ, ಸ್ನೇಹದಿ ಬಂದೆ ಪ್ರೀತಿಯ ತಂದೆ, ಪ್ರಣಯದ ಗಂಗೆಯಲ್ಲಿ ತಾವರೆಯಾದೆ, ಜೀವದ ಜೀವ ನೀ ನನಗಾದೆ, ಜೀವದ ಜೀವ ನೀ ನನಗಾದೆ, ನಲಿಯುವ ಮಕ್ಕಳನ್ನೇ ಕಾಣಿಕೆ ತಂದೆ, ಇಂಥ ಸುದಿನವನ್ನು ನಾನೆಂದು ಕಾಣೆನು, ಇಂಥ ಸುದಿನವನ್ನು ನಾನೆಂದು ಕಾಣೆನು, ಸಂತೋಷ.
ಸೌಭಾಗ್ಯ ನಮ್ಮ ಬಾಳಲ್ಲಿ ತುಂಬಿರಲಿ ಎಂದೆಂದಿಗೂ. ಭಾಗ್ಯವಂತರು ನಾವು, ಭಾಗ್ಯವಂತರು, ಭಾಗ್ಯವಂತರು ನಾವು, ಭಾಗ್ಯವಂತರು. ನಗುವ ಸಂಸಾರ, ಬದುಕು ಬಂಗಾರ, ನಾವೇ ಈ ಜಗದ ಪುಣ್ಯವಂತರು, ನಾವೇ ಈ ಜಗದ ಭಾಗ್ಯವಂತರು, ನಾವೇ ಈ ಜಗದ ಭಾಗ್ಯವಂತರು.
Wow, beautiful, beautiful. ಭಾಗ್ಯವಂತರು. ದೇವ್ರು ಒಳ್ಳೇದು ಮಾಡಿ ಸರ್.
ಒಂದು ನಿಮಿಷ ಕುಂತ್ಕೊಂಬಿಡಿ ಸರ್.
ಬರ್ತೀನಿ. ಏನು ಬೇಡ, ಏನು ಬೇಡ ಸರ್, ಏನು ಬೇಡ ಸರ್.
ಇಲ್ಲ ಇಲ್ಲ ಇಲ್ಲ, ದಯವಿಟ್ಟು ದಯವಿಟ್ಟು. ಈ ಟ್ರ್ಯಾಕ್ ಮಾಡಿಕೊಟ್ಟಂತ ನಮ್ಮ ಡಾಕ್ಟರ್ ಆಲ್ಫಾನ್ಸ್ ಅವರು ತೀರೋಗಿದ್ದಾರೆ. ಅವ್ರನ್ನ ಪ್ರತಿಯೊಂದು ವೇದಿಕೆಯಲ್ಲೂ ನಾನು ನೆನೆಸ್ಕೋತೀನಿ. ಒಳ್ಳೊಳ್ಳೆ ಗೀತೆಗಳನ್ನ ನಮಗೆ ಟ್ರ್ಯಾಕ್ ಮಾಡಿಕೊಟ್ಟಿದ್ದಾರೆ.
ಫೇಮಸ್.
ಅದೇ ರೀತಿ ಜಾನ್ ಪೀಟರ್ ಅಶೋಕ್ ಅವರು ಕೂಡ ಒಳ್ಳೊಳ್ಳೆ ಟ್ರ್ಯಾಕ್ ಮಾಡಿಕೊಟ್ಟಿದ್ದಾರೆ ನಮಗೆ.
ಹೌದು ಹೌದು.
ಅವರು ಕೂಡ ಈ ವೇದಿಕೆಯಲ್ಲಿ ನಾನು ನೆನೆಸ್ತಾ ಇದ್ದೀನಿ. ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ. ದಯಮಾಡಿ ಬರಬೇಕು ಗುರುಗಳು.
ಬ್ರದರ್ ಬನ್ನಿ.
ಒಂದು ನಿಮಿಷ, ಇನ್ನೊಂದು ಚೇರು, ಇನ್ನೊಂದು ಚೇರ್
ಹಿಂಗೆಲ್ಲ ಮಾಡ್ಬಾರ್ದು.
ಇನ್ನೊಂದ್ ಚೇರ್ ಕೊಡಿ.
ಬನ್ನಿ, ನೀವು ಬಂದ್ಬಿಡಿ.
ಬಿಡಿ ಸರ್, ಬಿಡಿ ಸರ್,
ಸಾಂಬಮೂರ್ತಿಗಳೇ, ನೀವು ಬಂದ್ಬಿಡಿ.
ಬನ್ನಿ ಬನ್ನಿ ಗುರುಗಳೇ.
ದೀಪಿಕಾ ಬಾ.
ಇನ್ನೊಂದ್ ಚೇರ್. ಏಯ್ ದಾರಿ ಬಿಡು.
ಏನು ಪ್ರತಿ ವಾರ ಫುಲ್ ಬಿಸಿ ಎಲ್ಲ ಎಲ್ಲ ಕೆಲಸ
ಯಕ್ಷಿತ ಅಡ್ಡ ಬರ್ಬಿಡ್ಬೇಡ ಕಣೆ, ಈ ಕಡೆ ಬಸ್ ಸೈಡ್
ನೋಡಿ ಸರಿ ಇದೆಯಾ?
ರಿಯಲಿ ಸರ್, ಗುಡ್ ಅಚೀವ್ಮೆಂಟ್ ಸರ್. ನಿಮ್ಮ ದೀಪಿಕಾ
ಬರ್ತಾ ಇದ್ದಾರೆ, ಬರ್ತಾ ಇದ್ದಾರೆ.
ಇದರ ಉದ್ಘಾಟನೆ ಬಂದಿದ್ದೆ ನಾನು. ಇದ್ರ ಎಷ್ಟು 2 ವರ್ಷ
2 ವರ್ಷ
ಒಳ್ಳೇದಾಗಿ.
ಅಲ್ಲ, ದೇಶದ ಶರೀರ ಎಲ್ಲ ದೇಶದ ಸರ್.
ಸರ್ ದೇವರು ಸರ್, ಬನ್ನಿ ಗುರು ಸರ್ ಬಂದು ಬಹಳ ಖುಷಿ ಆಗಿದೆ.
ಹೇಳಲ್ಲ ಆಯ್ತಾ?
ಬನ್ನಿ, ನಾವೆಲ್ಲ 30 ವರ್ಷ ನಮಗೆ ಇವರೆಲ್ಲ ರೋಲ್ ಮಾಡೆಲ್ ಸರ್, ಇವರೆಲ್ಲ ಮೂರ್ತಿ ಇವರೆಲ್ಲ. ಏನು ಸರ್, ಆಗಿನ ಕಾಲದಲ್ಲಿ ಅಷ್ಟೆಲ್ಲ ಸಂಗೀತ ಮಾಡಿಕೊಂಡು ಅವರು ಆರ್ಕೆಸ್ಟ್ರಾ ಕಿಂಗ್.
ಅವ್ರ ಹಾಡುಗಳು ಎಷ್ಟು ವಿಷಯ ನೋಡಿದೀನಿ, ಲೆಕ್ಕನೇ ಅಷ್ಟು ವಿಷಯ ನೋಡಿದೀನಿ. ಗಾಂಧಿ ಹೋದವರು APS college ground ಬಂತು.
ಮಂಜುಳಮ್ಮ ನಾವು ಲಿಟ್ಲ್ ಸ್ಟಾರ್ ಇದಕ್ಕೆ 2 ವರ್ಷ ಜಡ್ಜಸ್, ನಾನು ಸಂಗೀತ ಕಟ್ಟಿ ಮಂಜುಳಮ್ಮ.
ನಾವು ನೋಡಿ ಆ ಕಾರ್ಯಕ್ರಮ ನೋಡಿದ್ದೀನಿ.
ಅಲ್ಲಿಂದಾನೆ
ಇವರೇ ದೊಡ್ಡ ಲೈಟ್ ಹಾಕಿ ರವಿ ಅವರೇ.
ಅಲ್ಲಿಂದಾನೆ ಎತ್ಕೊಂಬಂದ್ರಿ, ಅಲ್ಲಿಂದ ಎತ್ಕೊಂಬಂದ್ರಿ.
ಬನ್ನಿ ಶಂಭು ಸರ್.
ಶಂಭು ಸರ್ ಬನ್ನಿ ಬನ್ನಿ.
ಗುರುಗಳವರು ಮೈಸೂರಿನವರು, ವೇದೋಪಾಸಕರು ನಾದೋಪಾಸಕರು ಎರಡೂ ನೀವು. ದೇವಸ್ಥಾನದಲ್ಲಿ
ಯಾವ್ದಾದ್ರು ಹಾಕಪ್ಪ ಹಾಡು.
ಅರಮನೆ ಎದುರುಗಡೆ.
ಚಪ್ಪಾಳೆ.
ಬಿಡ್ಬಿಡಿ ಸರ್, ಪರವಾಗಿಲ್ಲ ಸರ್, ನೋ ಫಾರ್ಮಾಲಿಟಿ. ನಮ್ಮ ಸಂಸಾರ ಹೇಳಿದ್ ಯಾಕೆ, ನಾವು ಒಂದೇ ಸಂಸಾರ.
ಸರಸ್ವತಿ ಸ್ತೋತ್ರ ಹೇಳ್ತೀನಿ.
ಸ್ತೋತ್ರ ಹೇಳ್ಬಿಡ್ತಾರಂತೆ ಅವರೇ.
ಇನ್ನೊಂದಿತ್ತಲ್ಲ.
ಇವರೇ ಆಡ್ತಾರಂತೆ ಬಿಡಿ.
ಹಾಂ ಸರ್, ಸರಿ ಸರಿ.
ದೌಭ್ರಿಯುಕ್ತಾಂ ಚತುರ್ಭಿಃ ಸ್ಫಟಿಕಮಯಿಮಕ್ಷಮಾಲಾ ದದಾನಾಂ ಹಸ್ತೇನೈಕೇನ ಪದ್ಮಂ ಸಿತಮಪಿ ಚ ಶುಕಂ ಪುಸ್ತಕಂ ಚಾಪರೇಣ ಭಾಸಾಕುಂದೇಂದು ಶಂಖಸ್ಫಟಿಕಮಣಿನಿಭಾ ಭಾಸಮಾನ ಸಮಾನ ಸಾ ಮೇ ವಾಗ್ದೇವತೇಯಂ ನಿವಸತು ವದನೆ ಸರ್ವದಾಂ ಸುಪ್ರಸನ್ನಾ. ಸಾ ಮೇ ವಾಗ್ದೇವತೇಯಂ ನಿವಸತು ವದನೆ ಸರ್ವದಾಂ ಸುಪ್ರಸನ್ನ. ಸರ್ವಸಮತಾ ಭಾವಕ್ಕಿಂತಧಿಕ ತಪವಿಲ್ಲ, ಕ್ಷಮೆಯ ಮೀರಿಸುವಂತ ಸದ್ಗುಣವು ಬೇರಿಲ್ಲ, ದುಡಿಮೆಗಿಂತ ಮಿಗಿಲಾದ ದೇವ ಪೂಜೆಯದಿಲ್ಲ. ಶ್ರೀನಿಧಿಯ ಬಲ್ಮಗೆ ಮತ್ತೆ ಬೇಕಿಲ್ಲ.
ಸೂಪರ್.
ಇನ್ನೊಂದು ವಿಶೇಷ ವೆಂಕಟೇಶ್, ಯಾವಾಗಲೂ ನಾನು ಇಲ್ಲಿ ಯಾವಾಗಾದ್ರೂ ಒಂದ್ಸಲ ಕರೆದಾಗ ಅವತ್ತಿನ ದಿವಸ ಏನಾದರೂ ಒಂದು ಹೊಸ ಸಾಂಗ್ ರೆಕಾರ್ಡ್ ಮಾಡಿ ಬಂದಿರ್ತೀನಿ. ಇವತ್ತು ಬೆಳಗ್ಗೆ ಫೋನ್ ಮಾಡಿದಾಗ ಹೇಳಿದೆ, ಇಲ್ಲ ರೆಕಾರ್ಡಿಂಗ್ ಅಲ್ಲಿ ಇದ್ದೀನಿ, ಇವತ್ತೊಂದು ಮಾಡಿದ್ದೀನಿ, ಅದನ್ನ ಇವಾಗ ವಿಡಿಯೋದಲ್ಲಿ ಹಾಕ್ತೀನಿ.
ಚೆನ್ನಾಗಿರುತ್ತೆ.
ಕಿನ್ವಾ ಇನ್ನೊಂದು ಕಿನ್ವಾ.
ಲಾಸ್ಟ್ ಟೈಮ್ ಮಾಡಿದ್ದು ಒಂಥರ ಚೆನ್ನಾಗಿತ್ತು.
ನೀವು ಗುರು ಸರ್ ಮಾತಾಡ್ಸಿ, ಅವ್ರನ್ನ ಹಾಡ್ಸಿ.
ಅವ್ರು ಹಾಡ್ತಾರೆ.
ಬಿಡ್ಬೇಡಿ.
ಇನ್ನ ಅವ್ರ ಹಾಡುಗಳಿದೆ, ಅವ್ರ ಹಾಡುಗಳಿದೆ ಇನ್ನ.
ನಾನು ಹೋಗ್ತೀನಿ.
ನಾವು ಪಬ್ಲಿಕ್ ಫ್ಲೋರಲ್ಲಿ 6-6 ತಾಸು 8-8 ತಾಸು ಹಾಡಿದವ್ರು, ಏನು ಚಿಂತೆ ಇಲ್ಲ, ಬೆಳಗಾವಿವರೆಗೂ ಹಾಡ್ತೀನಿ.
ನಾವು ನಿಮ್ಮನ್ನೆಲ್ಲ ನೋಡ್ಕೊಂಡು ಬೆಳೆದವರು.
ತುಂಬಾ ಧನ್ಯವಾದಗಳು ತಾವು ಬಂದಿದ್ದಕ್ಕೆ.
ನನಗೆ ಸ್ವಲ್ಪ ಆ ಕಡೆ ಕಾಲು ಇಟ್ಕೊಂಡು ನನಗೆ ಹಿಂದೆನೆ
ಆಕ್ಚುಲಿ ಗಾಡ್ಸ್ ಗಿಫ್ಟ್ ಅದು ವಾಯ್ಸ್.
ಅವರೇ ಪ್ಲೀಸ್ ಮಾತ್ರ ಹೇಳಿದ್ರು.
ಸಾಂಗ್ ಇದೆ, ಇಲ್ಲಿ ಪ್ಲೇ ಮಾಡೋಕ್ಕಾಗತ್ತಾ?
ವಿಡಿಯೋ ಇದೆ.
ಸಾಂಬ
ಮೊಬೈಲ್.
ಮೈಕ್ ಕೊಡಿ, ಮೈಕ್ ಮೈಕ್ ಎಲ್ಲಿ?
ಮೊಬೈಲ್.
ಸರ್, ಮೈಕ್ ಕೊಡಿ.
ದೀಪಿಕಾ ಬರ್ತಾ.
ಹಾ, ಸರಿ ಸರಿ ಸರ್.
ಒಂದು ಕಿನ್ವ ಅದೊಂದೇ 2 ನಿಮಿಷದ್ದು ಕೇಳ್ಬೇಕು.
2 ನಿಮಿಷ ಕೇಳಿ.
ಹಲೋ, ಹಾಕ್ತೀನಪ್ಪ. ಹಲೋ, ಹಾಕ್ತೀನಿ. ಹಾಂ ಹಾಂ
ಅಲ್ಲ, ಅವ್ರು ಹಾಡಿದ್ರೆ PBS ನೆನಪಾಗ್ತಾರೆ.
ತುಂಬಾ ಒಳ್ಳೆ ವಾಯ್ಸ್ ಇದೆ, ತುಂಬಾ ಚೆನ್ನಾಗಿ ಆಡ್ತಾರೆ.
ಕಿಂ ವಾ ಅನೇನ ಧನೇನ ವಾಚಿಕರಿಭಿಃ ಪ್ರಾಪ್ತೇ.
ಈ ಕಡೆ ಬಂದಿದೆ.
ಇವತ್ತ ನಮ್ಮ ಗುರುರಾಜ್ ಸರ್ ಯಾವ ಸಾಂಗ್ ಅಂತ ಸ್ಪೆಷಲ್ ಇರುತ್ತೆ. ಲಾಸ್ಟ್ ಟೈಮು ಕೂಡ ಹಾಗೆ.
ಅವರು ಯೇಸುದಾಸ್ ತರ, ಇವ್ರು ಹಾಡಿದ್ರೆ P
Single man, last time single man ಆಡಿದ್ರಲ್ಲ.
ಕಿಂ ವಾ ಅನೇನ ಧನೇನ ವಾಚಿಕರಿಭಿಃ ಪ್ರಾಪ್ತೇನ ರಾಜ್ಯೇನ ಕಿಂ. ಕಿಂ ವಾ ಪುತ್ರ ಕಳತ್ರ ಮಿತ್ರ ಪಶುಭಿಃ ದೇಹೇನ ಗೇಹೇನ ಕಿಂ. ಜ್ಞಾತ್ವೈತತ್ಕ್ಷಣಭಂಗುರಂ ಸಪರಿರೇ ತ್ಯಾಜ್ಯಂ ಮನೋ ದೂರತಃ. ಸ್ವಾತ್ಮಾರ್ಥಂ ಗುರುವಾಕ್ಯತೋ ಭಜ ಭಜ ಶ್ರೀ ಪಾರ್ವತಿ ವಲ್ಲಭಂ, ಶ್ರೀ ಪಾರ್ವತಿ ವಲ್ಲಭಂ.
ಇದಾದ್ಮೇಲೆ ಚಂದ್ರು ಚಂದ್ರು ಹಾಡಿ. ಚಂದ್ರು ತಾನ್ಪುರ್ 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 ಸರಿ, ತಾನ್ಪುರ್ ಬರುತ್ತೆ. ಚಂದ್ರು ಆಡ್ತಾರೆ ಆಡ್ತಾರೆ.
ಅವ್ರು ಬಿಡಲ್ಲ ನಾವು.
ನಮಗೆ
ಸ್ವಲ್ಪ ಎಕೋ ಕೊಡ್ಬೇಕು.
ಅಲ್ಲಿ ಗೇಟಿಗೆ ಬೀಗ ಹಾಕ್ಸ್ಬಿಟ್ಟಿದ್ದೀನಿ.
ನಮ್ಮ ಮೇಲೆ ತುಂಬ ಅಭಿಮಾನ ಇಟ್ಕೊಂಡಿದ್ದು ನಾನು ನಿಮ್ಗೆ ಯಾವ ಥರ
ಹಾಕ್ಸಿ ಹಾಕ್ಸಿ. ಏ ಇರ್ಲಿ ಸರ್, ಇರ್ಲಿ, ಅದೆಲ್ಲ ಸೌಂಡ್ ಕೊಡಪ್ಪ ತಾನ್ಪುರ.
ದೇವರಿಗೆ ಅನ್ಕೋತೀನಿ. ನನಗೇನು ಆಗೋದು ಗೊತ್ತಿಲ್ಲ, ಇದಕ್ಕಾಗಿ
ಏ ಎರಡು ಕಡೆ ಫ್ರೀ ಇದಲ್ವಾ ಇವತ್ತು?
ರಾಜು, ತಾನ್ಪುರ ಸೌಂಡ್ ಕೊಡಿ.
ಅಲ್ಲಿ ಎರಡು ಆಡಿಟೋರಿಯಂ, ಇವತ್ತು ಎರಡು ಆಡಿಟೋರಿಯಂ ಆಗಿದೆ ಕಣೆ ಇವತ್ತು.
ಎಲ್ಲೆಲ್ಲ?
ಅಲ್ಲಿ ಕೋಆಪರೇಟಿವ್ ಕಾಲೇಜ್ ಒಂದು, ಅಂಬೇಡ್ಕರ್ ಕಾಲೇಜ್ ಹತ್ರ ಒಂದು,
ಏ ಬರ್ತಾ ಇಲ್ಲ ತಾನ್ಪುರ್ ಸೌಂಡ್ ಕೊಡಪ್ಪ.
ಇನ್ನು ಬೇಕಾದ್ರೆ ನಾವು ನೋ ಟೆನ್ಷನ್.
ಯಾಕೆ?
ಅಂಬೇಡ್ಕರ್ ಕಾಲೇಜು, ರಾಜೀವ್ ಗಾಂಧಿ ಕಾಲೇಜ್ ಗೊತ್ತಾ?
ಅಲ್ಲ,
ಓಕೆ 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 ಆಡಿ ಸರ್,
ಚಿಕ್ಕಪೇಟೆ ನೆಕ್ಸ್ಟ್ ಅಂಗಡಿ ಇರುತ್ತೆ. ಅವ್ರಿಗೆ ಯಾವ
ಅವ್ರಿಗೆ ಆಗೋ ಬಿಸ್ನೆಸ್ ಏನು ಮಾಡಿದ್ರೆ ಸಮುದ್ರ ಕಣೆಮ್ಮ.
ಆಡಿ ಸರ್. ಏ ಯಾಕಪ್ಪ ತಾನ್ಪುರ ಹಾಕು?
ಚೆನ್ನಾಗಿರುತ್ತೆ, ಕಾಂಪಿಟೇಷನ್ ಇದೆ ಅಲ್ಲ,
ಇಲ್ಲ, ಹಾಗೆ ಹೇಳ್ತೀನಿ ಬಿಡಿ, ಪರವಾಗಿಲ್ಲ.
ಅಲ್ಲಪ್ಪ, ಅವ್ರು
ಯಾಕೆ ಇಷ್ಟು ಲೇಟ್
ಅಡ್ಜಸ್ಟ್
ಅವ್ರವ್ರ ಇದು ಏನು
ಮಾಡ್ತಾ ಇದ್ದೀರಾ?
ಅಲ್ಲ, ಹಾಗೆ ಹೇಳ್ತೀನಿ, ಪ್ರಾಬ್ಲಮ್.
ಮಾಡಕ್ಕಾಗಲ್ಲ. ಅವ್ರು ಹೆಂಗೆ ಬಿಸ್ನೆಸ್ ಮೇಂಟೈನ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಇರಿ
ಇವಾಗ ಇವ್ರು ಮಾಡಿದ್ರೆ ಇವ್ರು ಮಾಡಿದ್ರೆ ಇವ್ರು ಮಾಡಿದ್ರೆ ನಾನ್ ಮಾಡಿದ್ರೆ ಇರಕ್ ಆಗಲ್ಲ.
ಮೇಡಮ್, ಮೇಡಮ್ ಸೌಂಡ್ ಬರ್ತಾ ಇಲ್ಲ ಒಂಚೂರು.
ಕೋಟೆಗಳಿಗೆ.
ಅಲ್ಲಿ ಬೆಳಗ್ಗೆ ಫ್ರೀ ಇತ್ತು
ತಾನ್ಪುರ್ ತಾನ್ಪುರ್
ಚಂದ್ರೋದ್ಭಾಸಿತ ಶೇಖರೇ ಸ್ಮರ ಹರೇ ಗಂಗಾಧರೇ ಶಂಕರೇ ಸರ್ಪೈರ್ಭೂಷಿತ ಕಂಠಕರ್ಣ ವಿವರೇ ನೇತ್ರೋಕ್ತ ವೈಶ್ವಾನರೇ ದಂತೈರ್ವಕ್ತೃತ ಸುಂದರಾಂಬರಧರೇ ತ್ರೈಲೋಕ್ಯ ಸಾರೇ ಹರೇ ಮೋಕ್ಷಾರ್ಥಂ ಕುರು ಚಿತ್ತವೃತ್ತಿಮಚಲಾ ವನ್ಯೈಸ್ತು ಕಿಂ ಕರ್ಮಭಿಃ ಕಿಂ ಕರ್ಮಭಿಃ. ಆಯುರ್ನಶ್ಯತಿ ಪಶ್ಯತಾಂ ಪ್ರತಿದಿನಂ ಯಾತಿ ಕ್ಷಯಂ ಯೌವನಂ ಪ್ರತ್ಯಾಯಾಂತಿ ಗತಾ ಪುನರ್ನ ದಿವಸ ಕಾಲೋ ಜಗದ್ಭಕ್ಷಕಃ. ಲಕ್ಷ್ಮೀಸ್ತೋಜ ತರಂಗ ಭಂಗ ಚಪಲಾ ವಿದ್ಯುಚ್ಚಲಂ ಜೀವಿತಂ ತಸ್ಮಾನ್ ಮಾಂ ಶರಣಾಗತಂ ಶರಣದಾ ತ್ವಂ ರಕ್ಷ ರಕ್ಷಾದುನಾ ರಕ್ಷ ರಕ್ಷಾದುನಾ ರಕ್ಷ ರಕ್ಷಾದುನಾ.
ಹರಿ ಓಂ ಸ್ವಸ್ತಿ. ಬಾಲಸ್ತರುಣ ಭಕ್ತಾ ಚ ವೀರಶಕ್ತಿ ದ್ವಿಜಸ್ತಥಾ. ಬಾಲಸ್ತರುಣ ಭಕ್ತಾ ಚ ವೀರಶಕ್ತಿ ದ್ವಿಜಸ್ತಥಾ. ಸಿದ್ಧ ಉಚ್ಚಿಷ್ಟ ವಿಘ್ನೇಶ ಕ್ಷಿಪ್ರೋ ಹೇರಂಬ ನಾಮಕಃ. ಲಕ್ಷ್ಮೀ ಗಣಪತಿಶ್ಚೈವ ಮಹಾವಿಘ್ನೇಶ್ವರಸ್ತಥಾ. ಲಕ್ಷ್ಮೀ ಗಣಪತಿಶ್ಚೈವ ಮಹಾವಿಘ್ನೇಶ್ವರಸ್ತಥಾ. ವಿಜಯ ಕಲ್ಪನೃತ್ಯಶ್ಚ ಪೂರ್ವ ವಿಘ್ನೇಶ ಉಚ್ಯತೆ. ಏಕಾಕ್ಷರೋ ವರಶ್ಚೈವಶ್ಚ ಕ್ಷಿಪ್ರಪ್ರಸಾದಾಯಕ. ಹರಿದ್ರಾಭ್ಯಶ್ಚ ಏಕದಂತ ಸೃಷ್ಟಿರುದ್ದಂಡನಾಮಕಃ. ಋಣಮೋಚನ ಕೋಂಡುಡ್ಡಿ ದ್ವಿಮುಖ ಸ್ತ್ರೀಮುಖಸ್ತಥಾ. ಸಿಂಹಯೋಗಶ್ಚ ದುರ್ಗಾ ಚ ದೇವಸಂಕಟಹಾರಕಃ. ದೇವಸಂಕಟಹಾರಕಃ. ದ್ವಾಂತ್ರಿಷದ್ ವಿಘ್ನರಾಜಾಖ್ಯ ತೇಷಾಧ್ಯಾನೋ ಮತೋಚ್ಯತೆ. ತೇಷಾಧ್ಯಾನೋ ಮತೋಚ್ಯತೆ. ಹರಿ ಓಂ ಸ್ವಸ್ತಿ.
ಈ ಒಂದು ಕಾರ್ಯಕ್ರಮಕ್ಕೆ ಸೌಂಡ್ ಆಫ್ ಮ್ಯೂಸಿಕ್ನ ಮಾಲೀಕರಾದ ಶ್ರೀಯುತ ಗುರುರಾಜ್ ಅವರು ಆಗಮಿಸಿದ್ದಾರೆ. ಈ ಒಂದು ಕಾರ್ಯಕ್ರಮವನ್ನು ಕುರಿತು ಎರಡು ಹಿತನುಡಿಗಳು ಹಾಗೂ ನಿಮ್ಮ ಭಾವನೆ ಅಭಿಪ್ರಾಯಗಳು.
ಖಂಡಿತ ನನಗೆ ಮಾತಾಡೋದಕ್ಕೆ ಏನ್ ಮಾತಾಡೋದು ಅನ್ನೋದು ಯೋಚನೆ ಮಾಡಬೇಕಾಗಿದೆ. ಯಾಕಂದ್ರೆ ವೆಂಕಟೇಶ್ ಯಾವಾಗಲೂ ಒಂದು ಸದುದ್ದೇಶದಿಂದ ತಮ್ಮ ಕಾರ್ಯಕ್ರಮವನ್ನ ಮಾಡ್ತಾ ಇರ್ತಾರೆ. ಅದರಲ್ಲಿ ಮೇಡಮ್ ಅವರು ಈ ಹಾಲ್ನೆಲ್ಲ ಅವರಿಗೆ ನೀಡಿ ಅವರು ಕೂಡ ಸಹಕರಿಸ್ತಾ ಇದ್ದಾರೆ. ಹೀಗಾಗಿ ಸಂಗೀತದ ಪ್ರಸಾರವನ್ನು ಮಾಡುತ್ತಿರುವಂತ ಶ್ರೀ ವೆಂಕಟೇಶ್ ಅವರಿಗೆ ಮತ್ತೊಂದು ಸಲ ಅಭಿನಂದನೆಗಳು. ಯಾಕಂದ್ರೆ ಹಾಡು ಕೇಳಿ ಕೇಳಿ ಬರೋದು ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಇವತ್ತು ಸಾಧಾರಣವಾಗಿ ಹಾಡಿದವರು ಇನ್ನೊಂದ್ಸಲ ಬಂದಾಗ ಇನ್ನೂ ಸ್ವಲ್ಪ ಇಂಪ್ರೂವ್ ಆಗ್ತಾರೆ, ಮತ್ತೆ ಇಂಪ್ರೂವ್ ಆಗ್ತಾರೆ. ಅದಕ್ಕೆ ಯಾರು ಚಾನ್ಸ್ ಕೊಡಲ್ಲ, ಅಂಥದಕ್ಕೆ ಯಾರು ಚಾನ್ಸ್ ಕೊಡ್ತಾರಲ್ಲ ಅವ್ರು ಗ್ರೇಟ್. ಇಲ್ಲಾಂದ್ರೆ ಏನಾಗುತ್ತೆ, ಅವ್ರು ಸರಿಯಾಗಿ ಹಾಡೆ, ಸರಿಯಾಗಿ ಹಾಡಿಲ್ಲ ಬಿಡ ಅಂದ್ಬಿಟ್ಟು ಅಲ್ಲೇ ಅವ್ರನ್ನ ಇದು ಮಾಡ್ಬಿಟ್ರೆ ಅವ್ರ ಮುಂದೆ ಹಾಡಕ್ಕೂ ಆಗಲ್ಲ. ಬಟ್ ಈ ತರದ್ದು ಕರೋಕೆ ಸ್ಟೈಲ್ನಲ್ಲಿ ಹಾಡಿ ಪ್ರಾಕ್ಟೀಸ್ ಮಾಡಿ ಒಬ್ರಿಗೊಬ್ರು ಸಪೋರ್ಟ್ ಮಾಡ್ತಾ ಇದ್ದಾಗ ಖಂಡಿತವಾಗ್ಲೂ ಇಂಪ್ರೂವ್ ಆಗ್ತಾರೆ. ನಾನು ಹೇಳಿದ್ನಲ್ಲ, ವಿಷ್ಣುವರ್ಧನ್ ನಾನು ಸೇರಿ ಒಂದು ಸ್ನೇಹಲೋಕ ಕ್ಲಬ್ ಅಂತ ಮಾಡಿದ್ವಿ, ಕರೋಕೆ ಕ್ಲಬ್ ಫಸ್ಟ್. ಅದರಲ್ಲಿ ಎಷ್ಟೋ ಜನ ಈ ಕೆಲಸ ಅಂದ್ರೆ ಹೋಟ್ಲಲ್ಲಿ ಕೆಲಸ ಮಾಡೋದು, ದೊಡ್ಡ ದೊಡ್ಡ ವ್ಯಾಪಾರಸ್ಥರೆಲ್ಲ ಬರ್ತಿದ್ರು. ಬಂದಾಗೆಲ್ಲ ಬಿಗಿನಿಂಗ್ನಲ್ಲಿ ಇದೆ ಕೆಲವು ಎಷ್ಟೋ ಜನ, 100ರಲ್ಲಿ ಒಂದು 70-80 ಜನ ಸ್ವಲ್ಪ ಕೆಟ್ಟ ಕೆಟ್ಟದಾಗೆ ಹಾಡ್ತಾ ಇದ್ರು. ನಾವು ವಿಷ್ಣುಜಿ ಒಂದ್ಸಲ ಡಿಸೈಡ್ ಮಾಡಿದ್ವಿ, ಏನಪ್ಪ ಹಿಂಗೆ ಹಾಡ್ತಾರಲ್ಲ, ಇಲ್ಲ ಇಲ್ಲ ಗುರು, ಸ್ವಲ್ಪ ದಿವಸ ವೆಯ್ಟ್ ಮಾಡೋಣ ನೋಡಿ ಅಂತ. ನೋಡಿದ್ರೆ ಸುಮಾರು ಒಂದು 2 ವರ್ಷದಲ್ಲಿ ಅದರಲ್ಲಿ ಇರೋರು ಪ್ರೊಫೆಷನಲ್ ಸಿಂಗರ್ ಆಗಿ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಈಗ ಆ ಲೆವೆಲ್ಗೆ ಹೋದ್ರು. ಕೇಳ್ತಾ ಕೇಳ್ತಾ ಕಲಿತಾ ಕಲಿತಾ, ಯಾಕಂದ್ರೆ ಟಫ್ ಸಾಂಗ್. ಈಗ ಇವ್ರು ಹಾಡ್ತಿರಲ್ಲ, ಏನು ಅದು ಯಾರು ಸುಮ್ಮನೆ ಸಾಧಾರಣವಾಗಿ ಯಾರಾದ್ರೂ ಹಾಡಕ್ಕಾಗತ್ತಾ?
ಆಡಕ್ಕಾಗಲ್ಲ.
ಖಂಡಿತವಾಗ್ಲ ಅವ್ರಿಗೆ ನಾವು ಸಲ್ಯೂಟ್ ಮಾಡ್ಲೇಬೇಕು ಖಂಡಿತವಾಗ್ಲು. ಸರ್, ನಿಮ್ಮನ್ನು ಒಳ್ಳೆ ಗುರುತಿಸಿ ನಿಮ್ಮನ್ನ ನಂಗೆ ತೋರಿಸಿದಕ್ಕೆ ನಾನು ವೆಂಕಟೇಶ್ ಅವರಿಗೆ thank you.
ದಯವಿಟ್ಟು ಸರ್
ಯಾಕಂದ್ರೆ ಈ ತೆರೆ ಮನೆಯಲ್ಲಿ ಎಷ್ಟೋ ಜನ ಇದ್ದಾರೆ ಈ ತರ, ಅಂಥವ್ರಿಗೆಲ್ಲ ಅವಕಾಶ ಕೊಡೋದು, ಜನರಿಗೆ ಕರ್ಕೊಂಬರೋದು ಮತ್ತು ಹೊಸಬರಿಗೆ ಅವಕಾಶ ಕೊಡೋದು, ಅದು ಬಹಳ ಮುಖ್ಯ. ಎಷ್ಟೋ ಜನಕ್ಕೆ ಆಸೆ ಇದೆ, ನಾನು ಹಾಡ್ಬೇಕು ನಾನು ಹಾಡ್ಬೇಕು ಅಂತ ಇರ್ತಾರೆ. ಆದ್ರೆ ಅದಕ್ಕೆ ರೀತಿ ನೀತಿ ಏನು ಗೊತ್ತಿರಲ್ಲ. ಇಲ್ಲೆಲ್ಲ ಬಂದಾಗ ಗೊತ್ತಾಗುತ್ತ, ಒಬ್ರು ಇನ್ನೊಬ್ರು ಹಾಡ್ದ, ಅವ್ನು ಯಾರು ಚೆನ್ನಾಗಿ ಹಾಡ್ದ ಅಂತ ಗುರುತಿಸಿದ್ರೆ ಸಾಕು, ಇವ್ರಿಗೆ ಮ್ಯೂಸಿಕ್ ನಾಲೆಜ್ ಬಂತು ಅಂತ ಅರ್ಥ.
ಸರ್ ಇನ್ನೊಂದು ಮುಖ ನೋಡಿ, ಸೇಮ್ ಅವ್ರ ತರನೇ ಇದೆ ನೋಡಿ, PB sir ಅವ್ರ.
ಇಲ್ಲ, ಖಂಡಿತವಾಗ್ಲು ಕಣ್ಣು ಮುಚ್ಕೊಂಡು ಕೇಳಿದ್ರೆ ಪಿ ವಿ ಶ್ರೀನಿವಾಸ್ ಸರೇ
ಅಲ್ಲ, ಫೇಸ್ ಕಟ್ಟು ಹಾಗೆ ಇದೆ ಸರ್, ಅಲ್ಲಿ ನೋಡಿ ಒಂದ್ಸಲ.
ಅವ್ರಿಗೊಂದು ಅವ್ರದೇ ಒಂದು ಟೋಪಿ ತರ ಸಾಕ್ಬಿಡೋಣ ವೆಂಕಟೇಶ್.
ಮುಕ್ಕಾಲ್ ಭಾಗ ಹಾಗೆ ಇದೆ.
Thank you. ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ವೆಂಕಟೇಶ್, ಅದಕ್ಕೋಸ್ಕರ ಆ ಒಂದು ಪ್ರೀತಿಯಿಂದ ಬಂದೆ. ಹೇಳೋಣಲ್ಲ, ರೆಕಾರ್ಡಿಂಗ್ ಮಾಡ್ತಾ ಇದ್ದೆ, ಮುಗಿಸ್ಕೊಂಡು ಓಡಾಡಿ ಅದನ್ನ ತಂದು ಇಲ್ಲಿ ಕೇಳ್ಸೋಣ.
ಹೌದೌದು ಸರ್,
ಯಾಕಂದ್ರೆ last time I am a simple man ಅಂತ ಒಂದು ಸಾಂಗ್ ಮಾಡಿದ್ದೆ, ಎಲ್ಲರೂ ನೋಡಿದ್ರಿ.
ಹೌದು,
ಇದು ಕೂಡ ನಿಮ್ಗೆ ಇಷ್ಟವಾದ ಸಾಂಗು.
ಖಂಡಿತ ಖಂಡಿತ ನೋಡ್ತೀವಿ ಸರ್.
ಹಾ, ಓಕೆ.
ಈಗ ಅಲ್ಲಿ ಕುತ್ಕೋಬೇಕಾ?
ಹಾ, ಅಲ್ಲಿ ಕೂತ್ಕೊಳ್ಳೋಣ, ಹಾಕ್ತಾ ಅಲ್ಲಿ ಕೂತ್ಕೊಳ್ಳೋಣ.
ಸರಿ,
ಎಲ್ಲರೂ ಈ ವಿಡಿಯೋದಲ್ಲಿ ಆ ಸಾಂಗ್ ಬರುತ್ತೆ ನೋಡಿ. ಹಾ, ಇಲ್ಲಿ ಪ್ಲೇ ಮಾಡ್ಬೇಕಲ್ಲ ಸರ್.
ಅಲ್ಲಿ ಮಾಡ್ಬೇಕಾ?
ಹಾ,
ಪಿನ್ನಲ್ಲಿದೆ, ಇಲ್ಲೇ ಇದೆ ಪಿನ್. ಕವರ್ ತೆಗಿಬೇಕು.
ವಿಡಿಯೋ ಬರುತ್ತೆ.
ವಿಡಿಯೋ ಬರಲ್ಲ.
ಅಲ್ಲ, ಈಗ ಲಿರಿಕ್ಸ್ ಬರ್ತಲ್ಲ, ಲಿರಿಕ್ಸ್ ಯಾವ್ದ್ರಲ್ಲಿ ಬರುತ್ತೆ?
ಓ, ಲಿರಿಕ್ಸ್ ಇದರಲ್ಲೇ ಇದೆಯಾ?
ಹಾ, ಲಿರಿಕ್ಸ್ ಇದೆ.
ಹಾಗಾದ್ರೆ ಅದರಲ್ಲೇ ಹಾಕೊಳ್ಳಿ. ಸ್ಟ್ಯಾಂಡ್ ಇಲ್ಲ ಹಾಕ್ಲಾ? ಇಲ್ಲ ಸ್ಟ್ಯಾಂಡ್ ಕೆಳಗಡೆ ಹಾಕ್ಲಾ?
ಅಲ್ಲ, ನಾ ಹಾಡೋದೇನಿಲ್ಲ, ಹಾಡಿದ್ದೆ ಹಾಕೋದು ಹಂಗ ಮಾಡ.
ಹಾಂ, ಓಕೆ.
ಅಂದ್ರೆ ವಿಡಿಯೋ ಚೆನ್ನಾಗಿ ಕಾಣುತ್ತೆ ಅಂತ.
ಹೌದೌದು.
ಈಗ ನಾನು ಹಾಡೋದೇನು ಬೇಡ, ನಾ ಆಲ್ರೆಡಿ ಹಾಡ್ಬಿಟ್ಟೆ. ಸೊ ಇದು ವಿಡಿಯೋ ಇದರಲ್ಲಿ ಡೈರೆಕ್ಟ್ ಬರುತ್ತಲ್ಲ, ಇದು ಹಾಕಿದ್ರೆ ಇಲ್ಲ
ಇಲ್ಲ, ಇದರಲ್ಲಿ ವಿಡಿಯೋ ಬರಲ್ಲ, ಅದರಲ್ಲೇ ಬರುತ್ತೆ ನಿಮ್ದ್ರಲ್ಲಿ.
ಯಾವ್ದ್ರಲ್ಲಿ? ಅದೇ ಅದೇ ನಂದ್ರಲ್ಲಿ ಬರುತ್ತೆ. ಇಲ್ಲಿಂದ ಹಾಕಿದ್ರೆ ಅಲ್ಲಿ ಬರುತ್ತಲ್ಲ. ವಿಡಿಯೋ ಬರುತ್ತೆ. ವಿಡಿಯೋ ಬರ್ಬೇಕಾದ್ರೆ ಏನ್ ಮಾಡ್ಬೇಕು? ವಿಡಿಯೋ ಅಲ್ಲಿ ಹಾಕಿದ್ರೆ
ಸರ್ ನೀವು ನೆಕ್ಸ್ಟ್ ಇದ ಸರ್ ಕೃಷ್ಣಪ್ಪರೇ, ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಯಾವ್ದಾರು ಗೀತೆ ಹಾಡಂಗಿದ್ರೆ ಹಾಡಿ, ಯಾಕೆಂದ್ರೆ ಅವ್ರು ಬಂದರು ಅಂತೇಳಿ ಆಮೇಲೆ ಬೇಜಾರು.